ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಗುರುವಾರದ ವ್ಲಾಗ್ ಮಾಡ್ತಾಯಿದ್ದೀನಿ. ಮುಂಜಾನೆ ಐದು ಗಂಟೆಗೆ ಎದ್ದಿದ್ದೀನಿ ನಾನು. ಐದು ಗಂಟೆಗೆ ಎದ್ದು ಹೊರಗಡೆ ಬಂದು ನೋಡಿದರೆ ತುಂಬ ಕತ್ತಲಾಗೇ ಇದೆ. ಆದರೂ ನಾನು ಪ್ರಕೃತಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಮತ್ತೆ ಒಳಗಡೆ ಬರ್ತೀನಿ. ಯಾಕಂದರೆ ಗುರುವಾರ ಇವತ್ತು ನಾನು ಬಾಬಾ ವ್ರತ ಮಾಡ್ತಾಯಿದ್ದೀನಿ, ನಂದು ಎರಡನೇ ವಾರ ಇದೆ. ಮತ್ತು ನಮ್ಮ ಹುಡುಗ ಶಬರಿಮಲೆ ಹಾಕ್ಕೊಂಡಿದ್ದಾರೆ, ಇವತ್ತು ಹಿಡ್ಮುಡಿ ಕಟ್ತಾರೆ, ಹಾಗಾಗಿ ತುಂಬ ಕೆಲಸ ಇದೆ ಅಂತ ಅಂದ್ಕೊಂಡು ಐದು ಗಂಟೆಗೆ ಎದ್ದಿದ್ದೀನಿ. ನೋಡಿ, ನಾನು ಎದ್ದು ಹೊರಗಡೆ ಬಂದಿದ್ದೀನಿ. ಇವನ ಅಮ್ಮ ಮಗ ಇಬ್ಬರು ಹೊರಗಡೆಯಿಂದ ಹಾಲಿಂದ ರೂಮ್ಗೆ ಹೋಗಿದ್ದಾರೆ ಆಟ ಆಡೋದಕ್ಕೆ. ಆ ಬೆಡ್ಶೀಟ್ ತುಂಬ ಸಾಫ್ಟ್ ಇದೆ ಅಲ್ವಾ, ನಾನು ಆಚೆ ಬಂದ ತಕ್ಷಣ ಅವರು ಒಳಗಡೆ ಹೋಗ್ಬಿಡ್ತಾರೆ. ನಾನು ಬೇಗ ಎದ್ದು ಕೇಸರಿ ಭಾತು ಉಪ್ಪಿಟ್ಟು ಮಾಡಿ ಇಟ್ಟಿದ್ದೀನಿ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಕೆಲಸ ಇದೆ ಅಂತ ಅಂದ್ಕೊಂಡು. ಹಾಗಾಗಿ ಬೇಗ ಬೇಗ ಮನೆಯೆಲ್ಲ ಇಡೀ ಮನೆ ಕ್ಲೀನ್ ಮಾಡಿ, ಹೊರಗಡೆ ಕ್ಲೀನ್ ಮಾಡಿ, ರಂಗೋಲಿ ಎಲ್ಲ ಹಾಕಿ ಅಲಂಕಾರ ಮಾಡಿದ್ದೀನಿ. ಯಾಕಂದರೆ ನಮ್ಮ ಹುಡುಗ ಬೇಗ ಪೂಜೆ ಮಾಡಬೇಕಲ್ವ, ಹಾಗಾಗಿ ಪೂಜೆ ಮಾಡಿ ಅವನು ಹಿಡ್ಮುಡಿ ಕಟ್ಟೋ ಹತ್ರ ಹೋಗಬೇಕು ಬೇಗನೆ, ಒಂಬತ್ತು ಗಂಟೆಗೆಲ್ಲ ಹೋಗಬೇಕು ಅಂತ ಹೇಳಿದ್ದಾನೆ. ಹಾಗಾಗಿ ಬೇಗ ಬೇಗ ಮಾಡಿದೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ ಕೆಲಸ ಮಾಡುವಾಗ, ಅದೆಲ್ಲ ಮಾಡ್ಕೊಂಡಿದ್ರೆ ಲೇಟ್ ಆಗುತ್ತೆ ಅಂತ. ಇವಾಗ ಮನೆಯಿಂದ ಆಚೆ ಹೋ ದೇವಸ್ಥಾನ ಹತ್ರ ಹೋಗೋಕ್ಕೆ ಮುಂಚೆಯೇ ಮನೇಲಿ ಕಾಲು ತೊಳಿಬೇಕು. ಐದು ಜನಕ್ಕೆ ಅಥವಾ ಒಂಬತ್ತು ಜನಕ್ಕೆ, ಮೂರು ಜನಕ್ಕೆ ಆ ಥರ ಕಾಲು ತೊಳಿಬೇಕು. ಕೊನೆಗೆ ಅವ್ರು ಯಾರೂ ಇಲ್ಲ ಅಂದರೆ ತಂದೆ ತಾಯಿಗೆ ಅಟ್ಲೀಸ್ಟ್ ಅವ್ನು ತೊಳಿಬೇಕು. ನಮ್ಮ ಭಾವ ಬಂದಿಲ್ಲ, ಕೆಲಸ ಇದೆ ಊರಲ್ಲಿ ಅಂತ ಹೇಳಿ. ಹಾಗಾಗಿ ನಮ್ಮ ನಮ್ಮ ಮನೆಯವ್ರಿಗೆ ಕಾಲು ತೊಳಿತಿದ್ದಾನೆ. ನಮ್ಮ ಮನೆಯವರು ಕೂಡ, ಮನೆಯವ್ರನ್ನ ಅವನು ತಂದೆ ಥರನೇ ನೋಡ್ಕೊಳ್ತಾನೆ, ತಂದೆ ಥರನೇ ಅವನು ರೆಸ್ಪೆಕ್ಟ್ ಮಾಡ್ತಾನೆ. ನಮ್ಮ ಅಮ್ಮಗೆ, ನಮ್ಮ ಅಕ್ಕಗೆ, ನಮ್ಮ ಮನೆಯವ್ರಿಗೆ ಮೂರು ಜನಕ್ಕೆ ಕಾಲು ತೊಳೆದು ಪೂಜೆ ಮಾಡಿ ಮನೆಯಿಂದ ಹೋಗ್ತಾನೆ, ದೇವಸ್ಥಾನಕ್ಕೆ ಹೋಗ್ತಾರೆ. ನಾನು ಇವತ್ತು ಬಾಬಾರ ಬಾಬಾ ಎರಡನೇ ವಾರ ವ್ರತ ಮಾಡ್ತಿದ್ದೀನಲ್ವ, ಹಾಗಾಗಿ ಉಪವಾಸ ಇದ್ದು ನನಗೂ ತುಂಬ ಇವತ್ತು ಖುಷಿ, ಯಾಕಂದರೆ ಎರಡು ಒಟ್ಟಿಗೆ ಬಂದಿದೆಯಲ್ಲ ಅಂತ ಅಂದ್ಕೊಂಡು. ಓಕೆ, ಮನೇಲಿ ಪೂಜೆ ಮುಗಿಸ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಸ್ವಲ್ಪ ದೂರದಲ್ಲಿ ಇದೆ. ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವಿವಾಗ. ದೇವಸ್ಥಾನಕ್ಕೆ ಬಂದು ಹಿಡುಮುಡಿ ಕಟ್ಟಬೇಕು. ಯಾರ್ಯಾರು ಸಂಬಂಧಿಕರು ಇದ್ದಾರಲ್ವ ಅವರೆಲ್ಲರೂ ಫ್ರೆಂಡ್ಸು, ಸಂಬಂಧಿಕರು ಅವರೆಲ್ಲ ಬಂದು ಹಿಡ್ಮುಡಿ ಕಟ್ತಾರೆ. ಮತ್ತು ತುಪ್ಪದ ಕಾಯಿ ಅಂತ ಹೇಳಿ ಅದನ್ನು ಕೂಡ ತುಪ್ಪ ಹಾಕ್ತಾರೆ ಕೊಬ್ಬರಿಗೆ. ಯಾರಿಗಾದರೂ ಕಷ್ಟ ಇದ್ದರೆ ಅಥವಾ ಏನಾದರೂ ಪ್ರಾಬ್ಲಮ್ ಇದ್ದು ಹರ್ಸ್ಕೊಂಡಿರ್ತಾರೆ, ಹಾಗಾಗಿ ಅವ್ರ ಹೆಸರಲ್ಲಿ ತುಪ್ಪ ಹಾಕಿ ಕಟ್ತಾರೆ. ನಮ್ಮ ಹುಡುಗ ಹನ್ನೆರಡು ತುಪ್ಪದ ಕಾಯಿ ಕಟ್ಟಿದ್ದಾನೆ. ಅಲ್ಲಿ ಎಲ್ಲರಿಗಿಂತ ಹೈಯೆಸ್ಟು ಇವನೇ. ಎಲ್ಲರ ಹೆಸರಲ್ಲೂ ಯಾರ್ಯಾರು ಕಷ್ಟ ಇದೆ ಅಂತ ಹೇಳಿದ್ರು ಇವನೇ ಹರಕೆ ಮಾಡಿಕೊಂಡು ಇವ್ರಿಗೆ ಒಳ್ಳೇದಾಗಲಿ, ಏನೋ ಅವನು ಒಳ್ಳೇದೇ ಎಲ್ಲರಿಗೂ ಕೇಳ್ಕೊಳ್ತಿರ್ತಾನೆ. ನೋಡಿ, ಅವ್ರ ಫ್ರೆಂಡ್ಸ್ಗೆ ಮತ್ತು ನಮ್ಮ ಮನೆಯವರು, ನಮ್ಮ ತಂಗಿ, ನಮ್ಮಮ್ಮ, ನಮ್ಮಕ್ಕ ಅವರೆಲ್ಲರಿಗೂ ಅವನು ಕಾಯಿ ಕಟ್ಟಿದ್ದಾನೆ. ಮುಂಚೆ ಎಲ್ಲ ನಮ್ಮ ಅಣ್ಣ ಹೋಗ್ತಾಯಿದ್ರು. ಅವನು ಕೂಡ ನಮ್ಮ ಅಣ್ಣ ಒಂದು ಒಂಬತ್ತು ವರ್ಷ ಹೋಗಿದ್ದಾರೆ. ನಮ್ಮ ಅಣ್ಣ ಹೋಗುವಾಗ ನಾವು ಹಳ್ಳೀಲಿದ್ದು, ಹಳ್ಳೀಲಿ ಇರಬೇಕಂದ್ರೆ ಅವಾಗೊಂದು ಹಬ್ಬ ಥರನೇ ನಮ್ಮ ಅಣ್ಣ ಶಬರಿಮಲೆಗೆ ಹೋಗ್ತಾರೆ ಬನ್ನಿ ಅಂತ ಎಲ್ಲರಿಗೂ ಕರೆಯೋದಂತೆ. ಮತ್ತು ಇಲ್ಲಿ ಬಂದು ಅಷ್ಟೇ ಭಯ ಭಕ್ತಿಯಿಂದ ಪೂಜೆ ಮಾಡೋದು, ಮತ್ತು ಪ್ರಸಾದ ಕೊಡೋದು, ಅದೆಲ್ಲ ತುಂಬ ಭಯದಿಂದ ಭಕ್ತಿಯಿಂದ ಉಪವಾಸ ಇದ್ದು ಒಂದು ಹಬ್ಬ ಥರನೇ ಮಾಡ್ತಾಯಿದ್ದು. ಆಮೇಲೆ ಹೋಗುವಾಗ ಉದ್ದಕ್ಕೆ ಮಾಲೆ ಯಾರ್ಯಾರು ಹಾಕ್ಕೊಂಡಿರ್ತಾರಲ್ಲ ಅವರೆಲ್ಲ ಉದ್ದಕ್ಕೆ ನಿಂತ್ಕೊಳ್ತಾಯಿದ್ರು. ನಾವು ಅಷ್ಟು ಜನಕ್ಕೂ ಒಂದು ಇನ್ನೂರೈವತ್ತು ಮುನ್ನೂರು ಜನ ಒಂದು ಸತಿಗೆ ಹೋಗ್ತಾಯಿದ್ರು. ಅವರು ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆಲ್ಲ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಬರ್ತಾಯಿದ್ದೋ ಮನೆಗೆ. ಆಮೇಲೆ ಅವರು ಹೋಗಿ ಬರೋ ತನಕ ಮನೇಲಿ ದೀಪ ಇಟ್ಟು ಬೆಳಿಗ್ಗೆ ಸಾಯಂಕಾಲ ಪೂಜೆ ಮಾಡಿ ಆ ದೀಪ ಹಾರೋಗಬಾರ್ದು ಆ ಥರ ನೋಡ್ಕೊಳ್ತಾ ಇದ್ವಿ. ಅಷ್ಟು ಭಯ ಇರ್ತಾಯಿತ್ತು, ಅಷ್ಟು ಭಕ್ತಿ ಇರ್ತಾಯಿತ್ತು. ಎಲ್ಲಿ ದೀಪ ಕೆಟ್ಟೋದ್ರೆ ಏನೋ ಆಗ್ಬಿಡುತ್ತಪ್ಪ ಅದು ಇದು ಅಂತ. ಇತ್ತೀಚಿನ ದಿನಗಳಲ್ಲಿ ಅಷ್ಟೊಂದು ಭಯ ಇಲ್ಲ, ಅಷ್ಟೊಂದು ಭಯ ಇಲ್ಲ. ಒಂಥರ ಜನ್ರಲ್ಲಾಗಿ ನಾವಿವಾಗ ಶುಕ್ರವಾರ ಗುರುವಾರ ಹೇಗೆ ಮಾಡ್ತೀವಲ್ಲ ಅದೇ ಥರ ಅಂತ ಅನಿಸ್ಬಿಟ್ಟಿದೆ. ಅಷ್ಟೊಂದು ವಿಶೇಷವಾದ ಹಳೆಯ ದಿನಗಳಲ್ಲಿ ಮಾಡ್ತಿದ್ವಲ್ಲ ಅಷ್ಟೊಂದು ಭಯ ಭಕ್ತಿ ಇವಾಗ ಇಲ್ಲ ಅಂದ್ಕೊಳ್ತೀನಿ ನಾನು. ಇವಾಗ ಹಿಡ್ಮುಡಿ ಕಟ್ಟು ಆಗಿದೆ, ಹೋಗ್ತಿದ್ದಾರೆ. ನಾವು ಅವರು ಹೋದ್ಮೇಲೆ ಮನೆಗೆ ಬರ್ತೀನಿ. ನಾನು ಉಪವಾಸ ಇದ್ದ ಕಾರಣ ಸ್ವಲ್ಪ ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಹಾಗಾಗಿ ಎಳ್ನೀರು ಕುಡಿಯೋಣ ಅಂದ್ಕೊಂಡು ಎಳ್ನೀರು ಕುಡ್ಕೊಂಡು ನಿಂತ್ಕೊಂಡಿದ್ದೀನಿ. ಅಲ್ಲಿ ಒಂದು ಎರಡು ನಾಯಿ ಇತ್ತು, ಅದರಲ್ಲಿ ಒಂದು ಕಾಲಿಲ್ಲ ನೋಡಿ ಬೇಜಾರಾಯಿತು. ಬಿಸ್ಕೆಟ್ ಹಾಕೋಣ ಅಟ್ಲೀಸ್ಟ್ ಏನಾದರೂ ಕೊಡ್ಸೋಣ ಅಂದರೆ ಅಲ್ಲಿ ಅಂಗಡಿ ಕೂಡ ಇರಲಿಲ್ಲ. ಸರಿ ಮನೆಗೆ ಬರ್ತೀನಿ, ಒಂದು ಎಳ್ನೀರು ಕುಡ್ಕೊಂಡು ನಾನು ನನ್ನ ಮಗಳು ಎಳ್ನೀರು ಕುಡಿದು ಮನೆಗೆ ಬಂದು ಬಂದಮೇಲೆ ನೋಡಿ ಇವರು ನಮ್ಮ ಮಕ್ಕಳು ಆಟ ಆಡ್ಕೊಂಡಿದ್ದಾರೆ. ನಮ್ಮ ಮಕ್ಳ ಥರನೇ ನಾನು ಅವ್ರಿಗೆ ಜೋಪಾನ ಮಾಡಿದ್ದೀನಿ ಬೆಕ್ಕುಗಳನ್ನ. ಮನೆ ಬಾಗಿಲಲ್ಲಿ ಆಟ ಆಡ್ಕೊಂಡಿದ್ದಾರೆ. ಅಲ್ಲಿಂದ ಬಂದು ನಮ್ಮಮ್ಮ ಅಕ್ಕ ಬೆಳಗ್ಗೆ ಏನೂ ತಿಂದಿರಲಿಲ್ವಲ್ಲ, ಉಪ್ಪಿಟ್ಟು ಕೇಸರಿ ಭಾತ್ ಮಾಡಿದ್ನಲ್ಲ ಅದು ಹಾಕ್ಕೊಡ್ತೀನಿ. ಅವ್ರಿಗೂ ಸುಸ್ತಾಗ್ಬಿಟ್ಟಿರುತ್ತೆ. ಒಂದೂವರೆ ಆಯಿತು ಅಲ್ಲಿಂದ ಬರೋಷ್ಟರಲ್ಲಿ. ಸರಿ ಅವ್ರು ತಿಂದ್ಬಿಟ್ಟು ರೆಸ್ಟ್ ಮಾಡ್ತಿರ್ತಾರೆ. ನಾನು ಮನೆಯೆಲ್ಲ ಸ್ವಲ್ಪ ಹೂವು ನೀರು ಎಲ್ಲ ಚೆಲ್ಲಿತ್ತು, ಅದನ್ನು ಪೊರ್ಕೆಯಿಂದ ಕ್ಲೀನ್ ಮಾಡಬಾರ್ದು, ಒಂದು ಬಟ್ಟೆಯಿಂದ ಕ್ಲೀನ್ ಮಾಡಿ ಎತ್ತಾಕಬೇಕು. ಅದನ್ನು ನಾನು ಮಾಡಿಕೊಂಡು ಮತ್ತು ನಮ್ಮ ಅಕ್ಕ ಸೊಪ್ಪು ತಗೊಬಂದಿದ್ರು, ನುಗ್ಗೆ ಸೊಪ್ಪು, ಅದನ್ನು ಬಿಡಿಸೋಣ ಅಂತ ಅಂದ್ಕೊಂಡು ಕೂತ್ಕೊಂಡೆ. ಅದು ಸೊಪ್ಪು ಬಿಡಿಸೋಷ್ಟರಲ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಆಯಿತು. ಯಾಕಂದರೆ ನಿಮ್ಗೆ ಗೊತ್ತಿದೆ ಅದೆಷ್ಟು ಚಿಕ್ಕ ಚಿಕ್ಕ ಕಡ್ಡಿನೇ ಇರುತ್ತೆ, ಬೇಗ ಬಿಡ್ಸೋಕ್ಕಾಗೋದೇ ಇಲ್ಲ. ಸರಿ ಆ ಸೊಪ್ಪು ಹಾಕಿ ಬಸ್ಸಾರು ಮಾಡಿ ಮುದ್ದೆ ಮಾಡಿ ತಿನ್ನೋಣ, ಹೇಗಿದ್ರೂ ಉಪವಾಸ ಆಗಿದ್ದೀನಲ್ಲ ಅಂತ ಅಂದ್ಕೊಂಡು ಬಸ್ಸಾರು ಮುದ್ದೆ ನುಗ್ಗೆ ಸೊಪ್ಪು ಒಗ್ಗರಣೆ ಮಾಡಿ ಪಲ್ಯ ಥರ ಮಾಡಿ ತಿಂದರೆ ತುಂಬ ಟೇಸ್ಟಾಗಿರುತ್ತೆ ಅಂತೇಳಿ ಮಾಡಿದೆ.
ಅಷ್ಟರಲ್ಲಿ ಐದೂವರೆ ಆರು ಗಂಟೆ ಆಯಿತು. ಮತ್ತು ಇನ್ನೊಂದು ಸರಿ ಬಾಬಾಗೆ ಪೂಜೆ ಮಾಡಿಬಿಟ್ಟು ಒಪ್ಪತ್ತು ಬಿಡಬೇಕಲ್ವ, ಹಾಗಾಗಿ ಬೇಗ ಬೇಗ ಮಾಡಿದೆ. ಅದೆಲ್ಲ ಯಾವುದು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಕೆಲಸ ಜಾಸ್ತಿ ಇತ್ತು. ಒಂದು ಎಲ್ಲರೂ ಸುಸ್ತಾಗಿದ್ದರು, ಅವರೆಲ್ಲ ವೀಡಿಯೋ ಇಟ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಾನು ವೀಡಿಯೋ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಕೊನೆಗೆ ಬಸ್ಸಾರು ಮಾಡಿ, ಮುದ್ದೆ ಮಾಡಿ, ಸೊಪ್ಪು ಒಗ್ಗರಣೆ ಮಾಡಿ ಊಟ ಮಾಡಿದೆ. ತುಂಬ ಟೇಸ್ಟಿಯಾಗಿತ್ತು, ರುಚಿಯಾಗಿತ್ತು. ನುಗ್ಗೆ ಸೊಪ್ಪು ಎಲ್ಲ ಅದಕ್ಕೂ ಒಳ್ಳೆಯದು, ಎಲ್ಲ ಸೊಪ್ಪಿಗಿಂತ ನುಗ್ಗೆ ಸೊಪ್ಪು ಒಳ್ಳೆಯದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.